ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿದ್ದೇವೆ. ನಮ್ಮ ಜೊತೆ ಗಜ ಅವರಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಈಗ ಸೆಲೆಬ್ರಿಟಿ ರೇಂಜಿಗೆ ಹವಾ ಇಟ್ಟಿರೋ ನಮ್ಮ ಗಜ ಅವರಿದ್ದಾರೆ ಜೊತೆಲಿ. ಅಣ್ಣ ನಮಸ್ಕಾರ ಗಜಣ್ಣ ಅವರೇ.
ಎಷ್ಟಿದೆ?
ಎಷ್ಟು ಗಜ ನೀವು?
ಒಂದು ಗಜ.
ಇನ್ ಮಿಕ್ಕಿದ ಗಜಗಳೆಲ್ಲ
ಎಲ್ಲ ಇಕ್ಕಿದ್ದು ನಂಗೆ ಗೊತ್ತಿಲ್ಲ.
ನಿಮ್ಗೆ ಗೊತ್ತಿಲ್ಲ. ಇಲ್ಲಿವರೆಗೂ ಏನು ಕುಡಿಕೊಂಡ್ಬಂದು ಅಂತ ಹೇಳಿದ್ರೆ, ಯೋಗೇಶ್ ಅಣ್ಣವ್ರು ಎಲ್ಲೋ ಒಂದು ಪೋಸ್ಟ್ ಮಾಡಿದ್ರು, ಗಜಂಗೆ ಹೆಣ್ಣು ನೋಡ್ತಾ ಇದೀವಿ, ಮದ್ವೆ ಮಾಡ್ತಾ ಇದೀವಿ ಅಂತ.
ಹಾಂ,
ನಿಜವಾಗ್ಲೂ ಮದ್ವೆ ಆಗ್ತಾ ಇದ್ದೀರಾ ನೀವು?
ಕಳ್ಸ್ಕೊ ಹಾಕ್ತೀನಿ.
ಆಗ್ತೀರಾ?
ಹಾಂ,
ಹೆಣ್ಣು ಯಾವ ತರ ಇರ್ಬೇಕು?
ಹೆಂಗೆ ನೀವು ಎಂತ ತೋರಿಸಿದ್ರು
ನಿಮ್ಗೂ ಆಸೆ ಇರುತ್ತಲ್ವಾ, ನನ್ನ ಹುಡುಗಿ ಮದ್ವೆ ಆಗೋ ಹುಡುಗಿ ಇದೇ ತರ ಇರ್ಬೇಕು, ಹಿಂಗೆ ಇರ್ಬೇಕು ಅಂತ.
ಅಂತ ಅಂತ ಏನು ಬೇಡ, ಯಾವ್ದು ತೋರಿಸಿದ್ರು.
ಕಪ್ಪಗಿರ್ಬೇಕು, ವೈಟ್ ಆಗಿರ್ಬೇಕು
ಕಪ್ಪುಗೆ ಬೆಳ್ಳಿಗೆ ಯಾವ್ದು ಲೆಕ್ಕ ಬೇಡ, ಯಾವ್ದಂದ್ರೆ ಮದುವೆ ಮದುವೆ.
ಬೇಡ. ದಪ್ಪ ಇರ್ಬೇಕು, ಸಣ್ಣ ಇರ್ಬೇಕಾ ಹುಡುಗಿ?
ನನ್ನ ಸೈಜ್ ಇರ್ಬೋದು ಬಾಗ್ಬಾರ್ದು
ನಿಮ್ ಸೈಜ್ ಇರ್ಲಿ. ನೀವ್ ಎಷ್ಟು ಕೆಜಿ ಇದ್ದೀರಾ?
ಇರ್ಬೇಕು.
118 ಕೆಜಿ ಇದೆಯಾ?
104.
ಮತ್ತೆ ನಿನ್ಗೂ 118 ಕೆಜಿ ಇರೋ ಒಂದು ಹುಡುಗಿನೇ ಬೇಕು.
ಬೇಕು.
ಯಾವ ಡಿಸ್ಟಿಕ್ ಅಲ್ಲಿ ಹುಡ್ಕೋಣ, ಯಾವ ಜಿಲ್ಲೆಯಲ್ಲಿ?
ಯಾವ ಜಿಲ್ಲೆಯಲ್ಲಿ ಇಟ್ಕೊಂಡು ಹೊಡ್ಕೊಂಡ್ ಬನ್ನಿ.
ಒಟ್ಟು 118 ಕೆಜಿ ಇರೋ ಹುಡುಗಿ ಬೇಕು.
ಮದುವೆ ಆಗೋ ವಯಸ್ಸಾಗಿದೆ.
ಮದ್ವೆ ಆಗೋ ವಯಸ್ಸಾಗಿದೆಯಾ?
ಇನ್ನೂ ಆಗಿಲ್ಲ, ಇನ್ನೂ ಆಗ್ಬೇಕು.
ಆಗಿದೆ ಅಂತ ಹೆಂಗ್ ಗೊತ್ತಾಗುತ್ತೆ?
ಆಗಿದೆ ಅಂತ ಗೊತ್ತಾಗುತ್ತಲ್ಲ.
ಅಯ್ಯೋ ಬೇಡ, ಯಾವ ಮದುವೆ ಬೇಡ.
ಮದ್ವೆ ಬೇಡವಾ ನಿಮ್ಗೆ? ಯೋಗೇಶ್ ಅಣ್ಣವ್ರು ಮತ್ತೆ ಮದ್ವೆ ಮಾಡ್ಬೇಕು ಅಂತ ಇದಾರಪ್ಪ ನಿಮ್ಗೆ.
ಹೆಂಗ ಇಷ್ಟ ನೋಡೋಣ.
ಈಗ ನಿನಗೆ ಮದುವೆ ಮಾಡ್ಬೇಕಂತ ಹೆಂಗಪ್ಪ ನಾವು ಹೆಂಗ್ ಹೆಂಗ್ ನೀ ತೀರ್ಮಾನ ಮಾಡೋದು? ಹೆಂಗ್ ಗೊತ್ತಾಗುತ್ತೆ ನೀನ್ ದೊಡ್ಡನಾಗಿದ್ಯಾ ಅಂತ? ಹೆಂಗ್ ಗೊತ್ತಾಗತ್ತಪ್ಪ? ನಿಂಗ್ ಗುಡ್ಲಾಕಿದಾರ?
ಯಾರು ಕೊಟ್ಟಾಯ್ತು ಮೀಸೆ ಬಂದಿಲ್ಲ ಇನ್ನು ಯಾವ ವಯಸ್ಸಂದ್ರೆ ಮದುವೆ.
ದೊಡ್ಡನಾದ ಗುಡ್ಲಾಕ್ತಾರೆ.
ದೊಡ್ಡನಾಗಿದ್ಯಾ?
ನಾನು ಈ ವಯಸ್ಸಾಗ ಎಷ್ಟು ಹುಡುಗನ ನಾನು ಹಾಕಿ ಮದುವೆ ಮಾಡ್ಕೊಂಡು ಮುಗಿಸ್ಬಿಡ್ತಿದ್ದೆ ಅಷ್ಟೇ.
ಏನ್?
ಹಾ, ಇಬ್ರು ನನಗೆ ಲವ್ ಇಬ್ರು ಮಾಡಿದ್ದೆ ನನ್ನ ಮನೇಲೆ.
ಇಬ್ರು ಲವ್ ಮಾಡಿದ್ಯಾ? ಮನೇಲೆ, ಊರಲ್ಲಿ ಇಬ್ರು ಹುಡುಗಿನ ಲವ್ ಮಾಡಿದ್ಯಾ?
ಹಾ ಹಾ, ಮಾಡುವುದು ನಮ್ಮ ಅಷ್ಟು ಮದುವೆ ಆಗಲ್ವಾ?
ಹಾ
ಮತ್ತೆ ನನಗೆ ಯಾಕೆ ನಾನು ಮದುವೆ
ಹಾ, ಊರಲ್ಲಿ ಇಬ್ರು ಲವ್ ಮಾಡಿದ್ಯಾ?
ಹಾಂ
ಆಶ್ರಮಕ್ಕೆ ಬಂದಿಲ್ಲ ಅಂದ್ರೆ ಎಷ್ಟೊಂದು ಮದ್ವೆ ಆಗ್ಬಿಡ್ತಿತ್ತು.
ಆಗ್ಬಿಡ್ತೀವಿ.
ಈಗ ಆ ಹುಡುಗಿಯರೆಲ್ಲ ಏನ್ ಮಾಡ್ತಾವ್ರೆ?
ಆಶ್ರಮಕ್ಕೆ ಬಂದಿದ್ದಕ್ಕೆ ಮದ್ವೆ ಆಗಿಲ್ಲ.
ಒಬ್ಬರು ಮದುವೆ ಆಗ ಹೋಯ್ತು, ಇನ್ನೊಬ್ರು ಕಾಯ್ತಾ ಇರೈತೆ.
ಹಾ, ಕಮ್
ಆಯ್ತವ್ರೆ ನಿನ್ಗೋಸ್ಕರ.
ನಿನಗೋಸ್ಕರ.
ನಿನ್ಗೋಸ್ಕರ.
ಹೋಗ್ತೆ ಮತ್ತೆ ಇವಾಗ ಬಿಟ್ರೆ ಆಶ್ರಮದಿಂದ ಮತ್ತೆ ಹೋಗ್ತೀನಿ ನೀನು ವಾಪಸ್ಸು.
ನೋಡಿದ್ಯಾ ಹೋಗ್ಲಿ ಆ ಹುಡುಗಿನ?
ಲವ್ ಮಾಡಿರೋ ಹುಡುಗಿ ಅಲ್ವಾ, ಕರ್ಸ್ಕೊಬಿಡ್ತೀಯ?
ಅವ್ರು ಬೇಕಂದ್ರೆ ಇಲ್ಲೇ ಕಳಿಸ್ಕೊಂಡ್ಬಿಡಲ್ಲ, ನಾನು ಹೋಗಲ್ಲ.
ಆ ಹುಡುಗಿ ನೋಡಿ ಎಷ್ಟು ವರ್ಷ ಆಯ್ತು?
ನೀನು ಹೋಗಲ್ಲ. ಎಷ್ಟು ವರ್ಷ ಆಗಿರ್ಬೋದು?
ವರ್ಷ ಆಯಿತು, ಒಂದು ಏನು ಒಂದು ವರ್ಷ ಆಯಿತು, 2 ವರ್ಷ ಆಯ್ತು ಅಣ್ಣ.
ಎಷ್ಟು ವರ್ಷ? ಏಯ್, ಇಲ್ಲೇ 3 ವರ್ಷದಿಂದ ಬಿದ್ದಿದ್ಯಾ, ಒಂದ್ ವರ್ಷ 2 ವರ್ಷ.
3 ವರ್ಷದಿಂದ ನಾವು ಅಲ್ಲಿ ಇರ್ಬೋದು. ಒಂದು 2 ತಿಂಗಳಿಂದ ಬಂದಿದ್ದು ನಾನು ಮನೆ ಬಿಟ್ಟು.
ಅದೇ ಕಣೋ, ನೀನ್ ಬಂದೆ 10-15 ವರ್ಷ ಆಯ್ತಲ್ಲ, ಆ ಹುಡುಗಿ ನಿನ್ಗೆ ಯಾಕೆ ಕಾಯ್ತಿರ್ತಾಳೆ?
ಕಾಯ್ಬೇಕಪ್ಪ ಕಾರಣ ಪ್ರೀತಿ ಹೆಚ್ಚು ಮೇಲೆ ಒಂದೊಂದು ಅಷ್ಟು ಲವ್ ಮೇಲೆ ಜಾಸ್ತಿ ಪ್ರೀತಿಸ್ತಿದ್ದೆ ಕರಿಯನ.
ಪ್ರೀತಿ ಇರಲ್ವಾ ಅಣ್ಣ? Love, true love, true love ಅಲ್ವಾ? ಹಾ,
ಏನ ಯಾರ ಹೆಸರು?
ಹಾ, ಅವ್ರ ಹೆಸರು ಕರಿಯ ಅಂತ. ಅವರೊಬ್ರು ಉದ್ದಿಗಿದ್ದು ಸೈಜು, ನಾನು ಸೇಮು ಸೈಜು.
ಸೇಮ್
ಸ್ವಲ್ಪ ದಪ್ಪ ಇದ್ರು,
ಹುಡುಗಿ.
ಗಜೇಂದ್ರ ಲವ್ ಸ್ಟೋರಿ ಇದೆಯಾ?
ಹಂಗಿತ್ತು
ಸ್ನೇಹಿತರೆ ನೋಡ್ತಾ ಇರಿ, ಗಜಂದ ಲವ್ ಸ್ಟೋರಿ ಕೇಳಿಸ್ಕೊಳ್ಳಿ. ಹುಡುಗಿ ಸೇಮ್ ನಿನ್ಗೆ ನಿನ್ ಸೈಜ್ ಇದ್ರಾ?
ಹಂಗೆ ಇದ್ದು ಹಂಗಿಲ್ಲ, ಸ್ವಲ್ಪ ಸಣ್ಣ ಇದ್ರು.
118 ಕೆಜಿ. ಹಾ, ನಿನ್ಗಿನ್ನ ಸ್ವಲ್ಪ ಸಣ್ಣ ಇದ್ರು.
ನಾನು ಸಣ್ಣ ಇದ್ದೆ, ನಾನು ಸಣ್ಣ ಇದ್ದೆ.
ಹಾ ಹಾ,
ಈ ಬೆಂಗ್ಳೂರು ಬಂದು ದಪ್ಪ ಆಗಿದ್ರು. ಅಲ್ಲಿ ನಾನು ಸೈಜ್ ಕರೆಕ್ಟ್ ಇತ್ತು, ಶರ್ಟ್ ಇದ್ದೆ.
ದಪ್ಪ ಆಗಿದೆ, ಸ್ಮಾರ್ಟ್ ಆಗಿದೆ, ಸ್ಮಾರ್ಟ್ ಆಗಿದೆ. ಅವರು ಸ್ಮಾರ್ಟ್ ಆಗಿದ್ರು ಹುಡುಗಿ.
ಇದ್ರು. ಅವಾಗ ನನಗೇನು ಪರಿಚಯ ಇದ್ದಿಲ್ಲ. ಒಂದ್ದಿನ ನಮ್ಮ ಅಣ್ಣ, ನನ್ನ ಸ್ವಂತ ಅಣ್ಣ, ನಾನು ಅವ್ರು ಸುಮ್ಮನೆ ಅವ್ರ ಕಡೆ ಹೋಗಿ ಮಾತಾಡೋಂದ್ರು, ಮಾತಾಡಿದೆ, ಚೆನ್ನಾಗಿ ಮಾತಾಡಿದ್ರು, ಲವ್ ಎಲ್ಲ ಮಾಡಿದೆ, ಮಾಡಿ ಎಲ್ಲ ಮಾಡಿದೆ. ಲಾಸ್ಟ್ ನನಗೆ ಕೈ ಕೊಟ್ಟು
ಹುಡುಗಿರೇ ಕೈ ಕೊಟ್ಬಿಟ್ರ? ಮೋಸ ಮಾಡಿದ್ದು ಏನಕ್ಕೆ?
ಏನಕ್ಕಂತ ಮದುವೆ ಹಾಕೊಂಡು ಓಡೋಗ್ಬಿಟ್ರು.
ನಿನ್ನ ಲವ್ ಮಾಡಿದ್ ಬೇರೆಯವ್ರ ಜೊತೆ ಓಡೋದ್ರ?
ಮದ್ವೆ ಆಗೋಗೈತೆ ಈಗ.
ಓಡೋಗ್ಬಿಟ್ರು, ಮದುವೆ ಮಾಡ್ಕೊಂಡು ಅವ್ರ ಅಮ್ಮ ಅವರೇ ಮದುವೆ ಮಾಡ್ಬಿಟ್ರು.
ಲವ್ ಮಾಡಿದ್ದೆ ಓ, ಲವ್ ಮಾಡಿದ್ದೆ ನಿನ್ನ.
ಅವ್ರ ಅಪ್ಪ ಯಾರಿಲ್ಲ, ಅವ್ರ ಅಮ್ಮ ಒಬ್ಬರೇ ಇರೋದು.
ಹಾ ಹಾ,
ಅವ್ರಿಗೆ ತುಳಸಿ ಅಂತ ಒಬ್ರು ಇದ್ದಾರೆ.
ತುಳಸಿ, ತುಳಸಿ ಅಂತ, ತುಳಸಿ ಮದ್ವೆ ಲವ್ ಮಾಡಿದ್ ಮಾತ್ರ ನಿನ್ನ ಅವ್ರ ಅಮ್ಮ ಮದ್ವೆ ಮಾಡ್ಕೊಟ್ಟಿದ್ದು ಬೇರೆಯವ್ರ ಜೊತೆ,
ಹಾಂ, ಬೆಳ್ಳಿಗಿದ್ದಾರೆ. ಬೇರೆ ಬೇರೆ ಕಾಳಿಯ ಅಂತ, ಕಾಳಿಯ ಅಂತ ಅವರು ಹೋಗಿ ಮದುವೆ ಆಗೊಂಡ್ರು.
ಕಾರ್ಯ ಅಂತ. ಒಟ್ಟು ಊರಲ್ಲಿ ಇಬ್ರನ್ನ ಲವ್ ಮಾಡಿದ್ಯಾ ನೀನು.
ಇಬ್ಬರು ಮಾಡಿದ್ರು.
ಒಂದ್ ಹುಡುಗಿಗೆ ಮದ್ವೆ ಆಗಿದೆ, ಇನ್ನೊಂದ್ ಹುಡುಗಿ ನಿನ್ಗೋಸ್ಕರ ವೆಯ್ಟ್ ಮಾಡ್ತಾ ಐತೆ.
ಕಾಯಿ ಕಾಯಿ ಕಾಯಿ
ಹ್ಮ್ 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 ಈಗ
ನೀನ್ ಊರಿಗೆ ಹೋಗ್ಬಿಟ್ಟು ಮದ್ವೆ ಆಗ್ತೀಯ.
ಹಾಗೆ
ನೀನೇ ಬಂದಿದ್ಯಾ ಅಂತ ಅವ್ರಿಗೆ ಹೆಂಗಪ್ಪ ಗೊತ್ತಾಯ್ತದೆ?
ಗೊತ್ತಾಗ್ಬೇಕಾ?
ಹೆಂಗ್ ಗೊತ್ತಾಗತ್ತೆ?
ಗೊತ್ತಾಗ್ತೆ, ಹೆಸರು ಗೊತ್ತಾಗಲ್ಲ ಅಷ್ಟೇ.
ಹೆಂಗೆ ಹೆಂಗ್ ಗೊತ್ತಾಗತ್ತೆ? ನೀನ್ ನೋಡಿದ್ರು ಗೊತ್ತಾಗಲ್ವಲ್ಲ, ಹೆಂಗ್ ಗೊತ್ತಾಗತ್ತೆ?
ಗೊತ್ತಾಗ್ತೆ ಗೊತ್ತಾಗ್ತೆ ಗೊತ್ತಾಗ್ತೆ.
ಟ್ರೂ ಲವ್ವಾ?
ಹಾಂ,
ರೀಸನ್ ಹೇಳು.
ಟ್ರೂ ಲವ್ವಾ?
ನಮ್ಗೆ ಹೆಸರು ಬಟ್ಟ ಹೆಸರು ಗೊತ್ತಾಗ್ಬಿಡ್ತು, ಅವ್ರದ್ದು ಅರ್ಧ ಹೆಸರು ಎಲ್ಲ ಗೊತ್ತಾಗ್ತದೆ.
ಹಾ, ಅಡ್ಡ ಹೆಸ್ರು ಏನೋ ಹುಡುಗಿದು?
ಅದೇನೋ ಗೊತ್ತಿಲ್ಲ, ಅದು ಬಿಟ್ಟಿದ್ವಿ.
ಹುಡುಗಿದ ಅಡ್ಡ ಹೆಸರು ಗೊತ್ತಿಲ್ಲ.
ಮತ್ತೆ ಮಾಡ್ತಿದ್ವಿ ಹಾಗೆ.
ಒಟ್ಟು ಲವ್ ಮಾಡ್ತಿದ್ದೆ ಹುಡುಗಿಗೆ, ನಿನ್ಗೂ ಲವ್ ಆಗಿದೆ. ಇವಾಗ ಲವ್ ಯೋಗೇಶ್ ಅಣ್ಣವರು ಮದುವೆ ಮಾಡ್ಬೇಕು ಅನ್ಕೊಂಡಿದಾರಲ್ವಾ, ಲವ್ ಮ್ಯಾರೇಜ್ ಇಷ್ಟನಾ ಅರೇಂಜ್ ಮ್ಯಾರೇಜ್ ಇಷ್ಟನಾ?
ಹಾಂ, ಏನೂ ಬೇಡ, ಯಾವುದೋ ಒಂದು ಬೇಡ.
ಏನು ಯಾವುದು ಬೇಡ.
ಈಗ ನೀನು ಮದ್ವೆ ಮಾಡ್ಬೇಕಂದ್ರೆ ನೀನ್ ದೊಡ್ಡನಾಗಿದೆ ಅಂತ ಹೆಂಗಪ್ಪ ಗೊತ್ತಾಗತ್ತೆ?
ನೋಡೋಣ,
ಅದಕ್ಕೆ ಅಲ್ಲ, ನನ್ಗೆ ನೀನ್ ದೊಡ್ಡನಾಗಿದೆ ಅಂತ ಹೆಂಗ್ ಗೊತ್ತಾಗತ್ತೆ ನನ್ಗೆ?
ಏನು ಗೊತ್ತಾ, ಮೀಸೆ ನೋಡೋಣ,
ಮೀಸೆ ಬಂದಿದ್ಯಾ?
ಮೀಸೆ ಮುಂದೆ ದೊಡ್ಡನಾಗ್ಬೋದು.
ಮೀಸೆ ಬಂದ್ರೆ ದೊಡ್ಡವರಾಗಿದ್ದೀವಿ ಅಂತ.
ಹ್ಞೂ,
ಮೀಸೆ ಬರೋ ತನಕ ಮದ್ವೆ ಆಗಲ್ಲ, ಆಗದೇ ಇಲ್ಲ.
ಆಗಲ್ಲ ಆಗಲ್ಲ.
ನಾಳೆನೆ ಮೀಸೆ ಬಂತು ಅಂದ್ರೆ ನಾಳೆನೆ ಮದ್ವೆ ಆಗ್ತೀಯ.
ನಾನೇನು ಮೀಸೆ ಹಾಕೊಂಡು ನನಗೆ ಸ್ವಲ್ಪ ದಿನ ಇನ್ನೂ ಐತೆ ನನ್ನ ವಯಸ್ಸು.
ಇನ್ನೂ ಐತೆ.
ಹಾಂ, ಈಗ
ಜಿಮ್ಮಿಗೆ ಬೇರೆ ಹೋಗ್ತಾ ಇದೀಯ, ಮರ್ತೇ ಬಿಟ್ಟೆ ಯೋಗೇಶ್ ಅಣ್ಣ. ಬೆಳಿಗ್ಗೆ ಡೈಲಿ ವಿಡಿಯೋ ನೋಡ್ತೀನಿ. 6 ಗಂಟೆ, ಎಷ್ಟು ಗಂಟೆಗೆ ಎದ್ದೇಳ್ತೀಯ ಡೈಲಿ?
5 ಗಂಟೆ ಎದ್ದೇಳ್ತೀನಿ,
5 ಗಂಟೆಗೆ ಎದ್ದೇಳ್ತೀಯ. ಯೋಗೇಶ್ ಅಣ್ಣವರು ಬರ್ತಾರೆ ಜಿಮ್ಗೆ.
ಎಬ್ಬರಿಸ್ತೀನಿ ಅನ್ನ.
ನೀನು ಯೋಗೇಶ್ ಅಣ್ಣವ್ರನ್ನ ಎಬ್ಬಿಸ್ತೀಯಾ?
ಹಾಂ, ಅವ್ನು ನಮ್ಮನ್ನ ಎಬ್ಬರ್ಸ್ತಾನೆ, ಒಂದಿನ ನಮ್ಮನ್ನ ಎಬ್ಬರಿಸ್ತಾನೆ.
ಯೋಗೇಶ್ ಅಣ್ಣ ಮಲ್ಕೊಂಡ್ಬಿಟ್ಟಿರ್ತಾರೆ, ನೀನ್ ಎದ್ದೇಳಿ ಫಸ್ಟ್ ಯೋಗೇಶ್ ಅಣ್ಣನ ಎದ್ದೇಳಿಸಿ ಕರ್ಕೊಂಡು ಹೋಗೋದಾ?
ಹಾಂ ಹಾಂ,
ಎಲ್ಲಿವರೆಗೂ ಹೋಗ್ತೀರಾ ಡೈಲಿ ರನ್ನಿಂಗು?
ಇಲ್ಲಿಂದ ಅಲ್ಲಿಗಂತ ತವರಕೆರೆಗೆ.
ತಾವರೆಕೆರೆವರೆಗೂ ರನ್ನಿಂಗ್ ಹೋಗ್ತೀರಾ?
ಹಾಂ,
ಸಣ್ಣ ಆಗಬೇಕು, ಮದುವೆ ಆಗಬೇಕು, ಒಳ್ಳೆ ಸ್ಮಾರ್ಟ್ ಆಗಿ ಸಿಕ್ಸ್ ಪ್ಯಾಕ್ ಎಲ್ಲ ಬರ್ಸ್ಕೊಂಡು.
ಆಗ್ತೀನಿ. ಹಾಂ, ಸಿಕ್ಸ್ ಪ್ಯಾಕ್ ಅಷ್ಟು ಬರಲ್ಲ,
ತೋರ್ಸು ನಿನ್ ಪ್ಯಾಕು.
ಸಿಕ್ಸ್ ಪ್ಯಾಕ್ ಎಲ್ಲ ಬೇಡ,
ನನಗೆ ಫ್ಯಾಮಿಲಿ ಪ್ಯಾಕ್ ಇದೆ, ಫ್ಯಾಮಿಲಿ ಪ್ಯಾಕ್
ಏ ತೋರ್ಸಲೇ.
ಫ್ಯಾಮಿಲಿ ಪ್ಯಾಕ್ ಇದೆ.
ಇದೆ. ಹಾಂ, ಈಗ ಫ್ಯಾಮಿಲಿ ಪ್ಯಾಕ್ ಇದೆ, ನೆಕ್ಸ್ಟ್ ಟೈಮ್ ನೋಡೋಣ.
ಹಾ ಹಾ, ನೆಕ್ಸ್ಟ್ ಸಿಕ್ಸ್ ಪ್ಯಾಕು, ಅದಾದ್ಮೇಲೆ ಮದ್ವೆ.
ಆಯ್ತು, ಫ್ಯಾಮಿಲಿ ಪ್ಯಾಕೆ ತೋರ್ಸು ಒಂದ್ಸತಿ.
ಒಂದ್ಸಲ ಫ್ಯಾಮಿಲಿ ಪ್ಯಾಕ್,
ನೋಡು ಏನಾಯ್ತು, ಬರೀ ಹೊಟ್ಟೆ ಹೊರ ಮಾಡಿ ಕಟ್ಟೆ ಇದೆ ಹಲೋ ಪಕ್ಕ.
ಒಂದ್ಸಲ ಮುಟ್ಲಾ?
ಹಾಂ, ಅದು ಒಂದು ಖುಷಿ ನಿಮಗೆ.
ಖುಷಿ
ಎಲ್ಲರಿಗೂ ಅದೇ ಖುಷಿ, ಬರೋರು ಎಲ್ಲ ಮಾತಾಡ್ತಾರೆ, ಹೊಟ್ಟೆ ಹಿಂಗೆ ಬರ್ತಾರೆ.
ಖುಷಿ. ನಿನ್ಗೆ ಅದರಿಂದ ಏನ್ ಬೇಜಾರಿಲ್ವಾ?
ನಾನು ಏನು ಖುಷಿ, ಇದರ ಹೊಟ್ಟೆನಿಂದ ನಾನು ಅದು ಒಂಥರ ಬೇಜಾರು ಏನೈತೆ, ಇದರಿಂದ ಬೇಜಾರಿಲ್ಲ.
ಅದು ಒಂಥರ ಬೇಜಾರಿಲ್ಲ.
ಅವರು ಒಂದು ಸಂತೋಷ, ನಾನು ಒಂದು ಸಂತೋಷ.
ಈಗ ನಾವೆಲ್ಲ ವಿಡಿಯೋ ಮಾಡ್ತೀವಲ್ಲ, ನಿಂಗೆ ಬೇಜಾರನಪ್ಪ?
ಸರಿ ಆಯ್ತು.
ಹಾಂ,
ಈ ತರ ಎಲ್ಲ ವಿಡಿಯೋ ಮಾಡೋದು ಬೇಜಾರ ನಿಂಗೆ?
ಇಲ್ಲಪ್ಪ.
ಈಗ ಆಚೆ ಏನ್ ಅನ್ಕೋತಾರೆ ಜನ ಅಂದ್ರೆ,
ಯಾರೋ ಹೇಳ್ತಾ ಇದ್ರು.
ಹಾಂ,
ನೋಡಪ್ಪ ಈ ಹುಡುಗನ್ ಇಟ್ಕೊಂಡು ದಪ್ಪಗಿರೋದಕ್ಕೆ ಎಲ್ಲ ಕಿಂಡಲ್ ಮಾಡೋ ತರ ವಿಡಿಯೋ ಮಾಡ್ತಾರೆ, ಬೇಜಾರ್ ಮಾಡ್ಕೊಳಲ್ವಾ ಅವರು, ಅವ್ರಿಗೂ ಒಂದ್ ಮನ್ಸಿರುತ್ತೆ ಅಂತ ತಿಳ್ಕೊಂತಾರೆ.
ಆ ಥರ ಏನಿಲ್ಲ. ಏನು ಅವ್ರು ಅನ್ಕೋಬಿಡ್ಲಿ, ಅನ್ಕೊಳ್ಳಿ, ನಾನು ಅನ್ಕೊಳಲ್ಲ.
ಅವ್ರು ಅನ್ಕೋಬಿಡ್ಲಿ ಅಷ್ಟೇ, ನಾನು ಅನ್ಕೊಳ್ಳಲ್ಲ.
ಅದು ಏನು ಗೊತ್ತಾ, ಫಸ್ಟ್ ಟೈಮ್ ನಾನು ಮಾಡಿದ್ದು ನನಗೆ ಅರ್ಥ ಇದ್ದಿಲ್ಲ.
ನಿನಗ್ ಖುಷಿ.
ಇಲ್ಲಿಯೇ ನೋಡ್ಬಿಡ್ತು.
ಫಸ್ಟ್ ಟೈಮ್ ಮಾಡಬಾರ್ದು, ನಾನು ಯಾವತ್ತೂ ಮಾಡಿಲ್ಲ ಈ ಥರ.
ಮಾಡಿಲ್ಲ.
ಈ ಆಶ್ರಮಕ್ಕೆ ಬಂದು ನಾನು ಈ ಥರ ಸ್ಟಾರ್ಟ್ ಮಾಡಿದ್ದು ಫಸ್ಟ್ ಟೈಮ್.
First time.
ಯಾರು ಏನು ಈ ಥರ ಗಾಡಿ ತಳ್ಳೋದು ಅದೆಲ್ಲ ಯಾರು ಹೇಳ್ಕೋತಾರೆ ಎಷ್ಟು ಆಶ್ರಮ.
ಆಂಬುಲೆನ್ಸ್ ತಳೆದಲ್ಲ, ಒಬ್ನೇ ತಳೆದಲ್ಲ, ಪವರ್ ಎಲ್ಲಿಂದ ಬಂತು ಶಕ್ತಿ?
ಅದು ಮುದ್ದೆ ಬಂದು.
ಮುದ್ದೆ ಎಷ್ಟು ಮುದ್ದೆ ತಿಂದಿದೆ?
11 ಮುದ್ದೆ ತಿಂದೆ. 11 ಮುದ್ದೆ.
11 ಮುದ್ದೆ. ಕಾಂಪಿಟೇಷನ್ಗೆಲ್ಲ ಭಾಗವಹಿಸ್ತಾ ಇದೀಯಾ?
ಹಾಂ.
ಸರಿ ಆಯ್ತು, ಎಲ್ರಿಗೂ ಮದ್ವೆ ಕರಿ, ಒಂದ್ಸಲ ಇನ್ವೈಟ್ ಮಾಡು.
ಏ ಬೇಡ, ಇನ್ನೂ ಮದುವೆ ಆಗಿಲ್ಲ.
ಏಯ್ ಒಂದ್ಸಲ ನೀನು ಇನ್ವೈಟ್ ಮಾಡ್ಬೇಕು ಅಣ್ಣ, ಆಮೇಲೆ ಇನ್ವೈಟ್ ಮಾಡ್ತಾರೆ.
ಆಯ್ತಪ್ಪ, ನಾನೇ ಒಂದು ಹುಡುಗಿ ನೋಡ್ತೀನಿ.
ಹಾಂ, ಡೇಟು.
ಹಾ, ಡೇಟ್ ಅಂತ ಹೇಳಿ ಅಣ್ಣ.
ಡೇಟ್ ನಾನು ಹೇಳ್ತೀನಿ. ಒಂದೊಂದು ಪ್ರಾಬ್ಲಮ್ ಹುಡುಗಿಗೆ ಏನಂತ ಕೇಳು, ಏನಂತ ಕೇಳು.
ಹಾಂ ಹಾಂ, ಏನಂತ?
ಎಡಗೈ ಇಲ್ಲ ಹುಡುಗಿಗೆ.
ಏ
ಆಯ್ತಾ?
ನಾವು ನಾನೇನು ಮಾಡಲಿನ? ನೀವೇನಂದ್ರೆ ಒಳ್ಳೆ ಚೆನ್ನಾಗಿ ಬೆಳ್ಳಿಗಿರ್ಬೇಕಾ ಕಪ್ಪಗಿರ್ಬೇಕಂದ್ರೆ ನಾನು ಯಾವ್ದೊಂದು ತೋರಿಸ್ಕೊಂಡು ಮಾಡ್ತೀನಿ ಅಂದೆ.
ಹಾ
ಹಾಂ, ನಂದು ಒಬ್ರು ಈಗ ಒಬ್ರು ನನ್ಗೆ ಇಬ್ರು ಇದ್ರಲ್ಲ, ಒಬ್ರು ಕಳ್ಳಿಗಿದ್ರು, ಒಬ್ರು ಬೆಳ್ಳಿಗಿದ್ರು.
ಆಯ್ತಪ್ಪ ನಿನ್ಗೆ.
ಆತ ನನ್ನ ಸೈಜ್ ಬಂತ, ಆತ ನನಗೆ ಹಿಂಗೆ ಒಂದ ನೋಡ್ಕೊಂಡು
ಈಗ ಆಯ್ತು, ಈಗ ಎಡಗೈ ಇಲ್ಲ ಹುಡುಗಿಗೆ, ಏನ್ ಮಾಡೋದು?
ಏನು ಮಾಡ್ಬೇಕು? ನಾನು ಯಾವ ಮದುವೆ ಮಾಡ್ಕೋಬೇಕಾ? ಹಾಂ ಸರಿ,
ಎಡ್ಗೆ ಇಲ್ಲ,
ಮಾಡ್ಕೊಂಡು ಏನ್ ಮಾಡ್ತಿ?
ಪರವಾಗಿಲ್ಲ, ನೋಡ್ಕೋತೀನಿ.
ಪರವಾಗಿಲ್ಲ, ನೀನೇ ನೋಡ್ಕೋತೀಯ?
ಹೆಂಗ್ ನೋಡ್ಕತಿಯ?
ಹಾಂ,
ಏನ್ ಕೆಲ್ಸಕ್ಕೆ ಹೋಗ್ತೀಯಾ?
ಏನೋ ಒಂದು ಕೆಲಸ ಮಾಡ್ತೀನಿ,
ಆ ಹುಡುಗಿ ಏನು ಬೇಸಾಕಲ್ಲ.
ಏನು ಬೇಡ, ನಾನೇ ಬೇಸಾಕ್ತೀನಿ, ನನಗೂ ಅಡುಗೆ ಬರ್ತೇ.
ನೀನೇ ಬೇಸಾಕ್ತೀಯ, ನೀನೇ ಅಡುಗೆ ಬರುತ್ತೆ,
ಏನೇನ್ ಮಾಡ್ತೀಯ?
ಹಾಂ, ಮಾಮೂಲಿ ಇದೇನು ಮಾಡ್ತಾವ ಅದೇ ಮಾಡ್ತೀನಿ.
ಏನ
ಎಲ್ಲ ಮಾಡಕ್ ಬರುತ್ತೆ.
ಹಾಂ
ಮತ್ತೆ ಡೈಲಿ ಆಶ್ರಮದಲ್ಲಿ ನೀನೇ ಮಾಡ್ಬೋದಲ್ವಾ?
ಸರಿ, ಆ ಹುಡುಗಿಗೆ ಫೋನ್ ಮಾಡಪ್ಪ, ನಾಳೆ ಬೆಳಗ್ಗೆನೆ ಮದ್ವೆ.
ಹಾಂ, ಈಸ್ಬೇಕು ಬೇಡಣ್ಣ, ಈಸ್ಬೇಕು.
ಈಗ ನೀನ್ ಮಾತು ತಪ್ಪಿದ್ರೆ
ನಾ
ನಾಳೆ
ಗೊತ್ತಲ್ಲ.
ತಪ್ಪಿಲ್ಲ,
ಬೆಳಗ್ಗೆನೆ.
ಏಯ್ ಫೋನ್ ಮಾಡು, ಫೋನ್ ಮಾಡ ಹುಡುಗಿ.
ಹೋಗಲ್ಲ, ಇವಾಗ ಬೇಡ, ವಯಸ್ಸಾಗಿಲ್ಲ ಇನ್ನು ಸುಮ್ಮನೆ.
ಏ ಮಾಡ್ತಾವ್ರಿ, ಹುಡುಗಿ ಜೊತೆ ಮಾತಾಡುವಂತ, ಹುಡುಗಿ ಜೊತೆ ಮಾತಾಡುವಂತ.
ಆ ಬೇಡ, ಹಾಂ
ಏ ನಾಳೆ ಮದ್ವೆ ಅಂತೆ, ಹುಡುಗಿ ಜೊತೆ ಮಾತಾಡುವಂತಿರೋ ಒಂದ್ಸಲ.
ನಿಮಿಷರಪ್ಪ,
ಬೇಡ, ನಾವು ಇಸ್ಬೇಕ
ಏ ನಾಳೆ
ಇಷ್ಟು ಎಲ್ಲ ಮಾತು ಕೊಟ್ಟ ಮೇಲೆ ನಾವು ತಪ್ಪುಟ್ರೆ ಚೆನ್ನಾಗಿರಲ್ಲ.
ಹೋಗತ್ತಾ?
ನೋಡಲ್ಲಿ ಹುಡುಗಿಗೆ ಫೋನ್ ಮಾಡ್ತಾವ್ರೆ
ಹುಡುಗಿಗೆ ಫೋನ್ ಮಾಡ್ಬಿಡ್ತೀನಿ.
ಯಾರು
ಅದೇ
ನೋಡೋಗಿ ಶಣ, ಸ್ಮೈಲ್ ಮಾಡ್ತಾವ್ರೆ, ಸುಮ್ನೆ ಮೇಲೆ ಅಳ್ತಾವ್ರೆ ಅಷ್ಟೇ.
ನೋಡಿ ಮಾಡ್ತಾ ಇದ್ದೀನಿ
ಏನ ಸ್ಮೈಲ್ ಮಾಡೋದು ಮಾಮೂಲಿನಾ?
ಸ್ಮೈಲ್ ಮಾಡ್ತಾ ಇದೀಯ ನೀನು ಮಾಮೂಲಿ.
ಹಾಂ,
ಮತ್ ನಾಳೆ ಮದ್ವೆ ಅಂತ ಇರು, ಹುಡುಗಿಗೆ ಮಾಡ್ತಾವ್ರೆ.
ಅಣ್ಣ.
ನಾನೇ
ಅದೇ ಗಜನಿಗೆ ಮದುವೆ ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಆ ಹುಡುಗಿ ಎಡಗೈ ಇಲ್ವಲ್ಲ, ಅವಳು ಒಪ್ಕೊಂಡಿದ್ದಾನ ಅವನು. ಬೆಳಿಗ್ಗೆನೆ ಎಲ್ಲ ಮದುವೆಗೆಲ್ಲ ಸಿದ್ಧತೆ ಮಾಡ್ಕೊಬಿಡ್ತೀನಿ, ಬೆಳಿಗ್ಗೆ 6 ಗಂಟೆಗೆ ಕರ್ಕೊಂಬಂದ್ಬಿಡು ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಯಾವಾಗ
ಒಂಚೂರು ಹೇಳ್ಬಿಡ್ರಿ ಈಗ ಹೇಳ್ಬಿಡೋಣ ಒಂಚೂರು ಹಂಗೆ.
ನಾಳೆ ಬೆಳಗ್ಗೆ 6 ಗಂಟೆಗೆ ಸ್ಪೀಕರ್ ಇಟ್ಟಿದ್ದಾರೆ ನೋಡು.
ಹಲೋ
ಹಲೋ ಗಜ, ಒಳ್ಳೇದಾಗುತ್ತಪ್ಪ ನಿಂಗೆ.
ಅಣ್ಣ,
ಒಳ್ಳೆ ಹುಡ್ಗಿಗ್ ಬಾಳ್ ಕೊಡ್ತಾ ಇದ್ಯಾ.
ಲೋ ಇನ್ನೂ ಬೇಡಣ, ಸ್ವಲ್ಪ ದಿನ ಇರೋಣ.
ಏ ಒಳ್ಳೇದಾಗುತ್ತೆ, ಕೈ ಇಲ್ಲ ಅಷ್ಟೇ, ಅವಳೇ ನೀನ್ ನೋಡ್ಕೊಂತಾಳೆ.
ಅವ್ರು ನೋಡ್ಕೊಂಡು ನಾನು ನೋಡ್ಕೋಬೇಕಾಗ್ತೆ.
ನೀನ್ ನೋಡ್ಕೊಳ್ದಿದ್ರೆ ಪರವಾಗಿಲ್ಲ, ನೀನ್ ಸುಮ್ನೆ ಕೂತ್ಕೊಂಡ್ ಮೈಂಟೈನ್ ಮಾಡ್ರೆ ಸಾಕು, ಅವಳೇ ನೀನ್ ನೋಡ್ಕೊಂತಾಳೆ.
ಒಳ್ಳೆ ಹಣೆ ಬರ ಆಯಿತು, ಸಾಕು.
ಆಯ್ತಣ್ಣ? ಅಣ್ಣ ಬೆಳಿಗ್ಗೆ 6 ಗಂಟೆಗೆ ಅಣ್ಣ ಮುಹೂರ್ತ.
ನಾಳೆ 6 ಗಂಟೆಗೆ ಮುಹೂರ್ತ. ಒಂದ್ಸಲ ಆಯ್ತು ಅಂತ ಹೇಳ್ಬಿಡು.
ಮದುವೆ ಇದೆಯಾ ಅಂದ್ರೆ ನ್ಯೂಸ್ ಚಾನೆಲ್ ಅವರು ಬರ್ತಾರೆ, ಒಳ್ಳೆ ಟ್ರೆಂಡಿಂಗು.
ಹಾಂ, ಇನ್ನು ನ್ಯೂಸ್ ಚಾನಲ್ ಎಲ್ಲ ಚಾನಲ್ ಕಳಿಸ್ಬಿಡೋಣ, ಒಂದೇ ಸರಿ ನ್ಯೂಸ್ ಹಾಕ್ಬಿಡ್ತೀನಿ ಸುಮ್ಮನೆ.
ಲೂಸ್ ಆಗ್ಬಿಡು.
ಯಾವುದೊಂದು ಮಾಡ್ಬೇಡಣ, ಸ್ವಲ್ಪ ದಿನ ಕಾಯಿರಿ, ನಾನೇ ಅಮ್ಮನ ಹೇಳ್ತೀನಿ.
ಅಣ್ಣ ಈಗ ಅದೇ ಮಾಮೂಲಿ ನಮ್ಮ ವಿನಾಯಕ್ ಭಟ್ರವ್ರಲ್ಲ, ಅವ್ರನ್ನ ಕರ್ಸ್ಬಿಡಿ. ಬೆಳಗ್ಗೆ 6 ಗಂಟೆಗೆ ಮುಹೂರ್ತ. ತಾಳಿ ಎಲ್ಲ ನಾನು ಇವಾಗ ದುಡ್ಡು ಅಮೌಂಟ್ ಸೆಂಡ್ ಮಾಡ್ತೀನಿ. ತಾಳಿ ಗಿಳಿ ಎಲ್ಲ ತಂದ್ಬಿಡೋಣ. ಪಂಚೆ ಗಿಂಚೆ ಎಲ್ಲ ಬೇಕಾ ನಂಗೆ ಗೋಣಿ ಚೀಲದಲ್ಲಿ ಇಲ್ಲೇ ಹೊಲ್ಸ್ಬಿಡ್ತೀನಿ, ಪಂಚೆ ಸಿಗಲ್ಲ ನನ್ನ ಸೈಜ್ಗೆ.
ಹಾಂ, ಒಳ್ಳೆ ಆಯ್ತು.
ಅದು ಒಳ್ಳೇದು.
ಅಯ್ಯೋ, ಒಳ್ಳೆ ಚೆನ್ನಾಗಾಯ್ತು.
ಗೋಣಿ ಚೀಲದಲ್ಲಿ ಬೇಡವಾ?
ಅಣ್ಣ ಸರಿ, ಆ ಹುಡುಗಿ ಮನೆಯವ್ರಿಗೆ ಹೇಳ್ಬಿಡ್ರಣ ಬೆಳಗ್ಗೆ 6 ಗಂಟೆಗೆ ರೆಡಿ ಇರ್ಬೇಕಂತೆ ಅಂತ. ಕಾರ್ ಕಳಿಸ್ತೀನಿ. ಹೋಗೋಣ 6 ಗಂಟೆಗೆ. ಹಾ, ಎದ್ದಿರ್ತಾನೆ ಎದ್ದಿರ್ತಾನೆ.
ನಾನು 5 ಗಂಟೆನೇ ಎದ್ದಿರ್ತೀನಿ, 6 ಗಂಟೆ ಯಾಕೆ ಎದ್ದೇಳ್ಬೇಕಾ? ಹಾಂ, 5 ಗಂಟೆ ಎದ್ದು ವಾಕಿಂಗ್ ಜಿಮ್ ಹೋಗಿ 6:30 ಆಗ್ತಾ ಇಲ್ಲಿ ಬಳಕೆ.
ನಾಳೆ ಜಿಮ್ ಕ್ಯಾನ್ಸಲ್.
ನಾಳೆ ಜಿಮ್. ಹಾಂ ಹಾಂ,
ಇನ್ಮೇಲೆ ಮನೇಲೆ ಜಿಮ್ ಮಾಡ, ಅದಕ್ಕೆ ಮದುವೆ ಮಾಡ್ತಾ ಇರೋದು. ಮದುವೆ.
ಸುಮ್ಮನೆ ನೀನು ಯಾವ
ಆಯ್ತು ಆಯ್ತು ಅಣ್ಣ.
ಸರಿ, ಎಲ್ರಿಗೂ ಅಣ್ಣ ಹೇಳ್ಬಿಡಿ, ಎಲ್ರಿಗೂ 6 ಗಂಟೆಗೆ ನಾಳೆ ಮದ್ವೆ ಇದೆ.
ಬೇಡಪ್ಪ, ಬೇಡ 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 ಬೇಡ, ಬರ್ಬೇಡಿ.
ಏ ಮದ್ವೆಗೆ ಬರೋರ್ನ ಬೇಡ ಅಂತಾರ?
ಸುಮ್ಮನೆ ವಯಸ್ಸಾಗಿಲ್ಲ, ಯಾಕೆ ವಯಸ್ಸಾಗಿಲ್ಲ ರೀ, ಬಂದಿಲ್ಲ ರೀ,
ವಯಸ್ಸಾಗೈತ್ರಿ, ಮೀಸೆ ಬಂದೈತಲ್ಲ, ಮೀಸೆ ಅಲ್ಲೇ ಇದೆ, ಕಾಣ್ತಾ ಇದೆ ನಮ್ಗೆ.
ಎಲ್ಲ ಕಾಣ್ತಿಲ್ಲ ನೋಡಿ,
ಸ್ವಲ್ಪ ಸ್ವಲ್ಪ ಬರ್ತೈತೆ.
ಸ್ವಲ್ಪ ಬರ್ತಿದೆ.
ಆಯ್ತು, ಕಪ್ಪಲ್ಲಿ ಇಟ್ಬಿಡೋಣ ಮೀಸೆ ನಾವೇ.
ಅದೇನೋ ರಾಜ್ಕುಮಾರ್ ಮಾಡ್ತಾರೆ ಆ ಥರ ಕಲರು, ಹಂಗಾಗಿ ಬೇಡಪ್ಪ ಬೇಡ.
ಹಾ, ಕಲರ್ ಆ ಥರ ಮಾಡ್ಬಿಟ್ಟು ಮದ್ವೆ. ಸರಿ, ನಾಳೆ 6 ಗಂಟೆಗೆ ಸ್ನೇಹಿತರೆ, ನಾಳೆ 6 ಗಂಟೆಗೆ ನಮ್ಮ ಗಜ ಅವ್ರದ್ದು ಮದ್ವೆ ಇದೆ.
ಹಾಂ,
ಅಣ್ಣ ಅಡ್ರೆಸ್ ಎಲ್ಲ ಅಣ್ಣ?
ಇಲ್ಲ ಜನಸ್ನೇಹ.
ದಯವಿಟ್ಟು ಇಲ್ಲ.
janasnehi yogesh ಆಶ್ರಮದಲ್ಲಿ ಗಜ ಅವ್ರದ್ದು ನಾಳೆ 6 ಗಂಟೆಗೆ ಮುಹೂರ್ತ ಇದೆ.
ನಾವು ನಾವು ನಾವು
ಕೈ ಇಲ್ಲ ಹುಡುಗಿಗೆ ಪಾಪ, ಹೇಳೋದಕ್ಕೆ ಬೇಜಾರಾಗುತ್ತೆ. ಆದ್ರೂ ಒಂದ್ ಬಾಳ್ ಕೊಡ್ತಾ ಇದಾರೆ ನಮ್ ಗಜ ಅವರು.
ಏನು,
ತುಂಬಾ ದೊಡ್ಡ ಮನ್ಸು ಇವ್ರದ್ದು, ದೇಹ ಮಾತ್ರ ದೊಡ್ಡ ಅಲ್ಲ, ನಮ್ ಗಜಣ್ಣಂದು ಮನ್ಸು ಕೂಡ ದೊಡ್ಡದು. ಬಾಳ್ ಕೊಡ್ತಾ ಇದಾರೆ ಕೈ ಇಲ್ದೇ ಇರೋ ಹುಡುಗಿಗೆ. ಎಲ್ರೂ ತಪ್ಪದೆ ಮದ್ವೆಗೆ ನಾಳೆ 6 ಗಂಟೆಗೆ ಬನ್ನಿ.
ಅಯ್ಯೋ
ಎಲ್ರಿಗೂ ಧನ್ಯವಾದ. ನೀವೊಂದ್ಸಲ ಕರೆದ್ಬಿಡಿ,
ಬೇಡ ಯಾರೋ ತಗೊಂಡು ನನಗೆ ಯಾವ ಮದುವೆ ಬೇಡ ಇಷ್ಟದು, ಯಾಕಲ್ಲ ಸುಮ್ಮನೆ ಮದುವೆ ಬೇಡ, ಆಗದು ಬೇಡ ಬೇಡನ,
ಒಂದ್ಸಲ ಮದ್ವೆ ಆಗ್ಬಿಡಿ, ಒಂದ್ಸಲ ಆಗ್ಬಿಡಿ. ನೀವು ಲವ್ ಮಾಡಿರೋ ಹುಡುಗಿನಾದ್ರೆ ಆಗ್ತೀರಾ?
ಯಾರು ಬೇಡ.
ಯಾರು ಬೇಡ.
ಸ್ವಲ್ಪ ದಿನ ಆಮೇಲೆ ನಾನೇ ಕೇಳ್ತೀನಿ ನನ್ನ ಕಣ್ಮು, ಅವ್ರು ಯಾವ ಹುಡುಗಿ ತೋರಿಸಿದ್ರೆ ನಾವು ಮಾಡಕ್ಕಿರ್ತದೆ.
ಸ್ವಲ್ಪ ದಿನ, ಸ್ವಲ್ಪ ದಿನ, ಸ್ವಲ್ಪ ದಿನ ಆಯ್ತು ಸ್ನೇಹಿತರೆ, ನಾಳೆ ಮದ್ವೆ ಕ್ಯಾನ್ಸಲ್ ಆಗಿದೆ.
ಹಾಂ ಅಪ್ಪ,
ಗಜ ಅವ್ರಿಗೆ ಮೀಸೆ ಬರೋ ತನಕ ನಾವು ವೆಯ್ಟ್ ಮಾಡೋಣ, ಇವರು ವೆಯ್ಟ್ ಮಾಡ್ಲಿ.
ಹಾಂ ಹಾಂ
ಮೀಸೆ ಬಂದ ಕೂಡಲೇ ಯೋಗೇಶ್ ಅಣ್ಣವ್ರು ಒಂದು ವಿಡಿಯೋ ಮಾಡಾಕ್ತಾರೆ, ಗಜಂಗ್ ಮೀಸೆ ಬಂದಿದೆ ಮದ್ವೆ ಮಾಡೋಣ ಅಂತ.
ಹಾಂ,
ಎಲ್ರ ಜೊತೆಗೆ ಒಂದು 118 ಕೆಜಿ ತೂಕ ಇರೋ ಒಂದು ಹುಡುಗಿನ ನೋಡಿ ಗಜಣ್ಣ ಅವ್ರಿಗೆ ಒಂದು ಮದ್ವೆ ಮಾಡೋಣ.
ನಾವು
ನೀನೇ ಅಲ್ವಾ ಹೇಳಿದ್ದು ನನ್ನ ಸೈಜ್ ಇರ್ಬೇಕು?
ನಾನೇ ಕಮ್ಮಿ ಮಾಡ್ಕೊಬಿಡೋಣ.
ಓ ಸಾರಿ ಸಾರಿ, ಗಜ ಅವರು ಜಿಮ್ಗೆ ಹೋಗ್ತಾ ಇದಾರೆ, ಕಮ್ಮಿ ಆಗ್ತಾರೆ, ಸ್ಮಾರ್ಟ್ ಆಗಿ ಆಗ್ತಾರೆ. ಒಂದ್ 90 ಕೆಜಿ ಇರ್ಲಾ?
ಎಷ್ಟನೇ ಇರಲಿಪ್ಪ, ನನಗೆ ಈಗ ಬೇಡ ಬೇಡ.
ಈಗ ಬೇಡ, 90 ಕೆಜಿ ಇರೋ ಒಂದು ಹುಡುಗಿನ ನೋಡಿ ಗಜಣ್ಣ ಅವ್ರಿಗೊಂದು ಮದ್ವೆ ಮಾಡೋಣ. ಅಲ್ಲಿವರೆಗೂ ಮೀಸೆ ಬರ್ತಾ ಇರ್ಲಿ ಅಂತ ದೇವ್ರಲ್ಲಿ ಎಲ್ರೂ ಕೇಳ್ಕೊಳೋಣ. ದೇವ್ರೇ ನಮ್ ಗಜಣ್ಣಂಗೆ ಬೇಗ ಮೀಸೆ ಬರ್ಲಿ, ಬೇಗ ಒಂದ್ ಮದ್ವೆ ಮಾಡ್ಸಪ್ಪ. ಎಲ್ರಿಗೂ ಧನ್ಯವಾದ. ವಿಡಿಯೋನ ಶೇರ್ ಮಾಡಿ.
Thank you.
Thank you ತುಂಬ.